ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಇವತ್ತು ರುಚಿ ರುಚಿಯಾದ ನಾಟಿ ಸ್ಟೈಲಲ್ಲಿ ದೊನ್ನೆ ಬಿರಿಯಾನಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀವಿ. ಸೊ ಫಸ್ಟ್ ಟೈಮ್ ನನ್ನ ಮಗಳು ಮಾಡಿರೋದು, ತುಂಬಾ ಟೇಸ್ಟಿ, ತುಂಬಾ ರುಚಿಯಾಗಿತ್ತು, ತುಂಬ ಈಸಿಯಾಗೂ ಕೂಡ ಮಾಡಿದ್ಲು. ಸೊ ಫಸ್ಟ್ ಟೈಮ್ ಮಾಡ್ತಾಯಿದ್ದಾಳೆ ಅಂತ ಹೇಳಿ ಅವಳಿಗೆ ಅರ್ಧ ಕೆ ಜಿ ಅಷ್ಟೇ ಚಿಕನ್ ಕೊಟ್ಟಿದ್ವಿ, ಹೇಗೆ ಮಾಡ್ತಾಳೆ ಅಂತ ಹೇಳಿ. ಸೊ ಇಲ್ಲಿ ಅರ್ಧ ಕೆ ಜಿ ಚಿಕನನ್ನು ಚೆನ್ನಾಗಿ ತೊಳೆದು ನೀರೆಲ್ಲ ಚೆನ್ನಾಗಿ ಬಸ್ದುಬಿಟ್ಟು ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಅರಿಶಿಣ, ಒನ್ ಟೇಬಲ್ ಸ್ಪೂನಷ್ಟು ಬೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಗಟ್ಟಿ ಮೊಸರು ಹಾಕ್ಕೊಂಡಿದ್ದಾಳೆ. ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾಳೆ ನೋಡಿ. ನೋಡಿ ಇದಕ್ಕೆ ಸ್ವಲ್ಪ ಗಟ್ಟಿ ಮೊಸರೇ ಹಾಕ್ಕೊಳ್ಳಿ. ಸೊ ಮೊಸರು ಹಾಕ್ಕೊಳ್ಳೋದ್ರಿಂದ ಚಿಕನ್ ತುಂಬ ಸಾಫ್ಟಾಗೂ ಇರುತ್ತೆ, ತುಂಬ ಬೇಗ ಕೂಡ ಬೇಯುತ್ತೆ. ಇವಾಗ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾಳೆ. ಖಾರದ ಪುಡಿ ಒನ್ ಟೇಬಲ್ ಸ್ಪೂನ್ ಹಾಕಿರೋದು ಯಾಕೆಂದರೆ ಚಿಕನಿಗೆ ಸ್ವಲ್ಪ ಎಲ್ಲ ಮಿಕ್ಸಾಗಿ ಚೆನ್ನಾಗಿ ಕಾ ಹತ್ತಲಿ ಮಸಾಲೆ ಎಲ್ಲ ಅಂತ ಹೇಳಿ. ಸೊ ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕೋತಾಳೆ. ಇವಾಗ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಟ್ಲು. ಇಲ್ಲಿ ಚಕ್ಕೆ, ಹಾಗೆ ಕರಿಮೆಣಸು, ನಾಲ್ಕು ಲವಂಗ, ಹಸಿಮೆಣ್ಸಿನ್ಕಾಯಿ, ಎರಡು ಈರುಳ್ಳಿ ತೊಗೊಂಡಿದ್ದಾಳೆ. ಹಾಗೆ ಎರಡು ಏಲಕ್ಕಿ ಕೂಡ ತೊಗೊಂಡಿದ್ದಾಳೆ. ಎರಡು ಈರುಳ್ಳಿನ ನಾವು ಸ್ವಲ್ಪ ಮೀಡಿಯಮ್ ಗಾತ್ರದಲ್ಲಿ ಹೆಚ್ಕೊಂಡು ರೆಡಿ ಮಾಡ್ಕೊಂಡಿದ್ವಿ. ಇಲ್ಲಿ ಎಣ್ಣೆ ಹಾಕ್ಕೊಂಡು ಎಣ್ಣೆಯಲ್ಲಿ ಚಕ್ಕೆ, ಕರಿಮೆಣಸು, ಎರಡು ಏಲಕ್ಕಿ, ನಾಲ್ಕು ಲವಂಗನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾಳೆ. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಸ್ವಲ್ಪ ಫ್ರೈ ಆದ ತಕ್ಷಣವೇ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಇದರ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಸೊ ತುಂಬ ಈಸಿಯಾಗಿ ನೀವು ಮನೆಯಲ್ಲೇ ಈ ಥರ ನಾಟಿ ಸ್ಟೈಲಲ್ಲಿ ದೊನ್ನೆ ಬಿರಿಯಾನಿ ಹೇಗೆ ಮಾಡ್ಕೊಳ್ಳೋದು ಅಂತ ತುಂಬ ಈಸಿಯಾಗಿ ತೋರಿಸಿದ್ದೀವಿ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ರೆಸ್ಟೋರೆಂಟಲ್ಲಿ, ಧಾಬಾ, ಹೋಟೆಲ್ಗಳಲ್ಲಿ ಹೋಗಿ ತಿನ್ನೋದಕ್ಕಿಂತ ಮನೆಯಲ್ಲೇ ರುಚಿ ರುಚಿಯಾದ ಈ ಥರ ಬಿರಿಯಾನಿ ಮಾಡಿದ್ರೆ ದೊನ್ನೆ ಬಿರಿಯಾನಿ ತುಂಬ ರುಚಿಯಾಗಿರುತ್ತೆ. ಮನೆಯಲ್ಲೆಲ್ಲ ತುಂಬ ಖುಷಿಪಟ್ಟು ಊಟ ಮಾಡ್ತಾರೆ. ಸೊ ಇವಾಗ ಇದು ಆಲ್ರೆಡಿ ಫ್ರೈ ಆಗಿದೆ ನೋಡಿ. ಇವಾಗ ಇದನ್ನು ಒಂದು ತಟ್ಟೆಗೆ ತೆಕ್ಕೊಂಡು ಎಲ್ಲ ತಣ್ಣಗೆ ಮಾಡೋಣ. ಸೊ ತಣ್ಣಗಾದಮೇಲೆ ಮಿಕ್ಸಿ ಮಾಡ್ಕೋಬೇಕು. ಹಾಗೆ ಮೇಯ್ನಾಗಿ ಪುದೀನ, ಇದು ಮೆಂತ್ಯ ಸೊಪ್ಪು ಒಂದು ಕಟ್ಟು, ಹಾಗೆ ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಕಟ್ಟು ಪಾಲಕ್ ಸೊಪ್ಪಲ್ಲಿ ಅರ್ಧ ಕಟ್ಟು ಪಾಲಕ್ ಸೊಪ್ಪನ್ನು ಇವಾಗ ಅದು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮೇಯ್ನಾಗಿ ದೊನ್ನೆ ಬಿರಿಯಾನಿಗೆ ಮೆಂತ್ಯ ಸೊಪ್ಪು, ಪಾಲಕ ಸೊಪ್ಪು ಹಾಕಿದ್ರೇ ಆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಇಂಗ್ರೀಡಿಯೆಂಟ್ ಮಾತ್ರ ಮರೆಯೋಕ್ಕೆ ಹೋಗಬೇಡಿ ನೀವು. ಇದನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸೋಣ. ಸೊ ಇದು ಕೂಡ ಚೆನ್ನಾಗಿ ಬಾಡಾದಮೇಲೆ ಒಂದು ತಟ್ಟೆಗೆ ತೆಗೆದು ಇದು ಕೂಡ ತಣ್ಣಗಾಗೋಕ್ಕೆ ಬಿಟ್ಟು ಆಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ಬೇರೆ ಬೇರೆಯೇ ಮಿಕ್ಸಿ ಮಾಡ್ಕೊಳ್ಳೋಣ ನೋಡಿ. ಇವಾಗ ಒಂದು ತಟ್ಟೆಗೆ ತೆಕ್ಕೊಂಡು ಸ್ವಲ್ಪ ಎಲ್ಲ ತಣ್ಣಗಾಗ ಆದಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಸೊ ಇವಾಗ ನಾನು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಮಸಾಲೆ ಐಟಮ್ ಎಲ್ಲ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಹಾಗೆ ಸೊಪ್ಪು ಎಲ್ಲ ಬಾಡಿಸಿದ್ನಲ್ಲ ಅದು ಎಲ್ಲ ಮಸಾಲೆ ಮಿಕ್ಸಿ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಯಲ್ಲಿ ನಾವು ಎಣ್ಣೆ ಹಾಕ್ಕೊಂಡು ಇಲ್ಲಿ ಹೂ ಇರುತ್ತಲ್ಲ, ಸೊ ಆ ಹೂ ಒಂದು ಹಾಕಿದರೆ ಸಾಕು. ಸ್ವಲ್ಪ ಚಕ್ಕೆ, ಎರಡು ಮೂರು ಲವಂಗ, ಹಾಗೆ ಹೂ ಹೂ ಹಾಕ್ಕೊಳ್ಳೋಣ. ಹಾಗೆ ಇಲ್ಲೂ ಕೂಡ ಎಣ್ಣೆಯಲ್ಲಿ ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ರೆಡಿ ಇಟ್ಕೊಂಡಿದ್ದೆ. ಸೊ ಅದು ಕೂಡ ಚೆನ್ನಾಗಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮೇನಾಗಿ ಬಂದುಬಿಟ್ಟು ಶಾಜೀರಿಗೆ. ಸೊ ಶಾಜೀರಿಗೆ ಬಿರಿಯಾನಿಗೆ ತುಂಬ ಟೇಸ್ಟ್ ಕೊಡುತ್ತೆ. ಒಂದು ಸ್ವಲ್ಪ ಶಾಜೀರಿಗೆ ಹಾಕಿ, ತುಂಬ ವಾಸನೆ ಇರ್ ಬರುತ್ತೆ. ಸೊ ಒಂದು ಸ್ವಲ್ಪ ಶಾಜೀರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಮೇ ಕಸ್ತೂರಿ ಮೇಥಿ ಅದನ್ನು ಕೂಡ ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀವಿ. ಸೊ ಹಾಗೆ ಪಲಾವ್ ಎಲೆ ಒಂದಾದರೆ ಸಾಕು. ಅರ್ಧ ಕೆ ಜಿ ಮಾಡ್ತಾಯಿದ್ದಾರೆ. ಸೊ ಒನ್ ಕೆ ಜಿ ಮಾಡ್ತಾಯಿದ್ರೆ ಎರಡಿಲ್ಲ ಮೂರು ಹಾಕ್ಕೊಳ್ಳಿ. ಸೊ ಅರ್ಧ ಕೆ ಜಿ ಎಲ್ಲ ಹಾಗಾಗಿ ಒಂದು ಹಾಕ್ಕೊಂಡಿದ್ದೀವಿ. ಹಾಂ, ಇಲ್ಲಿ ನೆನೆಸಿರೋ ಚಿಕನ್ ಅರ್ಧ ಗಂಟೆ ನೆನೆಸಿದ್ವಿ. ಸೊ ಟೈಮ್ ಇಲ್ಲ ಅಂದರೆ ಒಂದು ಇಪ್ಪತ್ತು ನಿಮಿಷ ಆದರೂ ನೆನಿಲೇಬೇಕು, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಇದು ಕೂಡ ಎಣ್ಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇನ್ನೂ ಸ್ವಲ್ಪ ಅರಿಶಿಣ ಹಾಕೋಣ. ಮೇನಾಗಿ ಅರಿಶಿಣ ತುಂಬ ಚೆನ್ನಾಗಿ ಕಲರು ಕೊಡುತ್ತೆ ಅದು. ಇನ್ನು ಸ್ವಲ್ಪ ಅರಿಶಿಣ ಹಾಕ್ಕೊಂಡು ಇದು ಒಂದು ಹತ್ತು ನಿಮಿಷ ಬೇಯಲಿಕ್ಕೆ ಇಡೋಣ. ನೋಡಿ, ಒಂದು ಹತ್ತು ನಿಮಿಷ ಆಗಿದೆ. ಹತ್ತು ನಿಮಿಷ ಆದಮೇಲೆ ನಾವು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಮಸಾಲೆ ಐಟಮ್ಗಳನ್ನು ಏನು ಮಿಕ್ಸಿ ಮಾಡ್ಕೊಂಡಿರ್ತೀವೋ ಅದನ್ನು ಹಾಕ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಹತ್ತು ನಿಮಿಷ ಆಗಿದೆ. ಏಕೆಂದರೆ ನಾವು ಪ್ರೊಸೀಜರ್ ಥರ step by step by correct ಮಾಡ್ಕೋತಾ ಇರ್ತೀವಲ್ಲ, ತುಂಬ ಬೇಯಬಾರ್ದು ಅದಕ್ಕೆ ಚಿಕನು. ಒಂದು ಸ್ವಲ್ಪ ಐದು ನಿಮಿಷ ಹತ್ತು ನಿಮಿಷ ಆದ ತಕ್ಷಣವೇ ನಾವು ಒಂದೊಂದು ಮಸಾಲೆ ಹಾಕ್ಕೊಳ್ತಾ ಹೋಗಬೇಕು. ಫಸ್ಟಿಗೆ ನೀವು ಹತ್ತು ನಿಮಿಷ ಬಿಟ್ಬಿಡಿ. ಆಮೇಲೆ ಈ ಈರುಳ್ಳಿ ಮ ಹಸಿಮೆಣ್ಸಿನ್ಕಾಯಿ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಹಾಗೆ ಚಿಕನಲ್ಲೂ ಕೂಡ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ವಿ. ಇಲ್ಲೂ ಕೂಡ ಒಂದು ಟೇಬಲ್ ಸ್ಪೂನಷ್ಟು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ನೋಡಿ, ಒಂದು ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಇದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಹಸಿ ವಾಸನೆ ಕೂಡ ಎಲ್ಲ ಹೋಯಿತು. ಇವಾಗ ನಾವು ಇಲ್ಲಿ ಸೊಪ್ಪುದು ಫ್ರೈ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಅದು ಹಾಕ್ತಾಯಿದ್ದೀವಿ. ಮೇಯ್ನಾಗಿ ಬಂದುಬಿಟ್ಟು ಪುದೀನ, ಪಾಲಕ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಇದು ತುಂಬ ಕಲರ್ ಕೊಡುತ್ತೆ. ಸೊ ಇವಾಗ ನೋಡಿ ದೊನ್ನೆ ಬಿರಿಯಾನಿ ಕಲರ್ ನಿಮಗೆ ಬರುತ್ತೆ. ಸೊ ಕಲರ್ ನೋಡಿದ್ರೇ ತುಂಬ ಖುಷಿ ಆಗ್ತಾಯಿತ್ತು. ಸೊ ತುಂಬಾ ಚ ಖುಷಿ ಆಯಿತು ನನಗೆ, ನನ್ನ ಮಗಳು ಮಾಡ್ತಾಯಿದ್ದಾಳಲ್ಲ ಅಂತ ಹೇಳಿ. ನೋಡಿ, ಇವಾಗ ಇದೆಲ್ಲ ಹಾಕಿ ನಾನು ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಂಡಿದ್ದೆ ಚಿಕನ್ ಕಲಸುವಾಗ. ಇವಾಗ ಅಕ್ಕಿ ಹಾಕಿದ ಮೇಲೆ ಸ್ವಲ್ಪ ಕಡಿಮೆ ಆಗುತ್ತಲ್ಲ, ಹಾಗೆ ಇನ್ನೂ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿವಿ. ಸೊ ನೋಡಿ, ಇವಾಗ ಉಪ್ಪು ಕೂಡ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು, ಸೊ ನೀವು ಮೇಲಿಂದ ನೀರು ಹಾಕ್ಕೋಬೇಕು ಅಂತಂದರೆ ಸ್ವಲ್ಪ ಬಿಸಿ ನೀರೇ ಹಾಕ್ಕೊಳ್ಳಿ. ಸೊ ತಣ್ಣೀರು ಹಾಕ್ಕೋಬೇಡಿ. ನಾನಿಲ್ಲಿ ಇನ್ನೂ ಒಂದು ಎಂಟು ನಿಮಿಷ ಅಷ್ಟು ನಾನು ಬೇಯಲಿಕ್ಕೆ ಇಟ್ಟೆ, ಎಲ್ಲ ಒಂದಕ್ಕೊಂದು ಮಿಕ್ಸ್ ಆಗಲಿ ಅಂತ ಹೇಳಿ. ಹಾಗೆ ಇನ್ನು ಒಂದೂವರೆ ಟೇಬಲ್ ಸ್ಪೂನಷ್ಟು ಲೆಮನ್ ಜ್ಯೂಸ್ ಕೂಡ ಹಾಕಿದ್ದೆ, ಲಿಂಬೆ ರಸ ಕೂಡ ಹಾಕ್ಕೊಂಡೆ. ಸೊ ಲಿಂಬೆ ರಸ ಕೂಡ ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಮಿಕ್ಸ್ ಆಗಿತ್ತು, ಎಲ್ಲನೂ ಎಣ್ಣೆ ಎಲ್ಲ ಮೇಲೆ ನಿಂತ್ಕೊಂಡು ಚೆನ್ನಾಗಿ ಬಂದಿತ್ತು. ಸೊ ಇವಾಗ ಎಲ್ಲ ಮಿಕ್ಸ್ ಮಾಡಿಕೊಂಡು ನಾನು ಸೈಡಿಗೆ ಬಿಸಿನೀರು ಮಾಡ್ಕೊಳ್ಳೋಕೆ ಇಟ್ಟು ಇಟ್ಕೊಂಡಿದ್ದೆ. ಸೊ ಒಂದೂವರೆ ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್, ಮೂರು ಕಾಲು ಗ್ಲಾಸ್ ನಾನು ನೀರು ಹಾಕ್ಕೊಂಡಿದ್ದೀನಿ. ಸೊ ತುಂಬ ಮೆತ್ತಗಾಗಬಾರ್ದು ರೈಸು, ಸ್ವಲ್ಪ ಉದುರು ಉದುರಾಗಿ ಇರಬೇಕು. ನೋಡಿ, ಬಿಸಿನೀರೇ ಹಾಕ್ಕೊಂಡಿದ್ದೀನಿ, ತಣ್ಣೀರು ಮಾತ್ರ ಹಾಕ್ಕೊಳ್ಬೇಡಿ. ಸೊ ಇದು ಕುಕ್ಕರಲ್ಲೂ ಕೂಡ ಮಾಡ್ಬೋದು, ಬಟ್ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀವಿ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಚೆನ್ನಾಗಿ ನೀರು ಕುದೀತಾ ಇದೆ. ಸೊ ಇವಾಗ ತೊಳೆದು ಇಟ್ಕೊಂಡಿರುವ ಅಕ್ಕಿ ಎಲ್ಲ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ನೋಡಿದ್ರಲ್ಲ, ಅಕ್ಕಿ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ತಟ್ಟೆ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಕುದೀತಾ ಇತ್ತು ಎಲ್ಲನೂ. ಇವಾಗ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಮಾತ್ರ ಹಾಕ್ಕೊಳ್ಳೇಬೇಕು, ತುಂಬ ಟೇಸ್ಟ್ ಇರುತ್ತೆ ತುಪ್ಪ ಹಾಕಿದರೆ ಬಿರಿಯಾನಿ ಅಂತೂ. ಸೊ ಇವಾಗ ತುಪ್ಪ ಹಾಕಿ ಅದನ್ನು ಕೂಡ ಎಲ್ಲ ಮಿಕ್ಸ್ ಮಾಡಿ ಸೊ ಬೇಯಲಿಕ್ಕೆ ಇಡೋಣ. ಸೊ ಬೇ ಅದು ಅನ್ನ ಎಲ್ಲ ಬೆಂದಾದಮೇಲೆ ಸೊ ನೋಡೋಣ ಹೇಗಾಗುತ್ತೆ ನಮ್ಮ ದೊನ್ನೆ ಬಿರಿಯಾನಿ, ನಾಟಿ ಸ್ಟೈಲ್ ದೊನ್ನೆ ಬಿರಿಯಾನಿ. ಸೊ ಇವಾಗ ಪರ್ಫೆಕ್ಟಾಗಿ ರೆಡಿಯಾಗಿದೆ, ಸರ್ವ್ ಮಾಡ್ತೀನಿ. ಸೊ ರುಚಿ ರುಚಿಯಾದ ನಾಟಿ ಸ್ಟೈಲ್ ದೊನ್ನೆ ಬಿರಿಯಾನಿ ರೆಡಿಯಾಗಿದೆ. ಸೊ ಖಂಡಿತ ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ನೀವು ಕೂಡ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Okay, bye bye friends, take care.